2047ರೊಳಗೆ ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸುವ ಗುರಿಯನ್ನು ಪ್ರಧಾನಿ narendra modi ಹೊಂದಿದ್ದು, ರಾಜಕೀಯ ಸ್ಥಿರತೆ, ಸ್ಪಷ್ಟ ದೂರದೃಷ್ಟಿ, ನೀತಿ ನಿರೂಪಣೆ, ಆರ್ಥಿಕ ಪ್ರಗತಿಗಾಗಿ ಮುಂದಿನ 5 ವರ್ಷಗಳ ಅಧಿಕಾರದ ಅಗತ್ಯವಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಸಂವಾದದಲ್ಲಿ ಅವರು, ಕಳೆದ 10 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿದ್ದು, ದೇಶ ಜಾಗತಿಕವಾಗಿ ಮುಂಚೂಣಿ ರಾಷ್ಟ್ರವಾಗಲು ಉತ್ತಮ ನಾಯಕರ ಅಗತ್ಯವಿದೆ. 2014ರ ನಂತರ ದೇಶದಲ್ಲಿ ಹಣದುಬ್ಬರ, ಭ್ರಷ್ಟಾಚಾರ ಸಾಕಷ್ಟು ಪ್ರಮಾಣದಲ್ಲಿ ನಿಯಂತ್ರಣವಾಗಿದ್ದು, ದೇಶ ಅಭಿವೃದ್ಧಿ ನಿಟ್ಟಿನಲ್ಲಿ ದಾಪುಗಾಲು ಇಟ್ಟಿದೆ ಎಂದರು.
Added 24,000 kilometers of national highway in 5 years. That is an average of about 4,800 kilometers per year. UPA added only about 16,000 kilometers in 10 years.
Bharat Amrit Mahotsav ಸಂದರ್ಭದಲ್ಲಿ ದೇಶದ ಸದೃಢ ಆರ್ಥಿಕ ಬೆಳವಣಿಗೆಯಲ್ಲಿ ಚಾರ್ಟೆಡ್ ಅಕೌಂಟೆಂಟ್ಗಳ ಪಾತ್ರ ಮಹತ್ವದಾಗಿದೆ. ಈ ಹಿಂದೆ ಪ್ರಧಾನಿ narendra modi ಕೂಡ ಇದೇ ಮಾತು ಹೇಳಿದ್ದರು. 2047ರೊಳಗೆ ದೇಶ ಅಭಿವೃದ್ಧಿಯಾಗುವುದರಲ್ಲಿ ಸಂಪೂರ್ಣ ನಂಬಿಕೆಯಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
It didn't just affect the banks, the companies' balance sheets were also in severe distress. Pervasive corruption and scams had completely hollowed out the exchequer and brought disrepute and also total distress in the governance mechanisms.